ಬೆಂಗಳೂರಿನಲ್ಲಿ ಮನೆ ಮಾಲಕಿಯನ್ನೇ ಕೊಂದಂತ ರೀಲ್ಸ್ ರಾಣಿ. ಮನೆ ಬಾಡಿಗೆ ಕೊಟ್ಟಂತಹ ಮಾಲಕಿಯನ್ನೇ ಹತ್ಯೆಗೈದಿದ್ದಾಳೆ ಯುವತಿ. ಶೋಕಿಗೆ ಬಿದ್ದು ಕೊಲೆ ಮಾಡಿದ ಆರೋಪಿ ಮೋನಿಕಾ. ಬೆಂಗಳೂರಿನ ಕೆಂಗೇರಿಯಲ್ಲಿ ನಡೆದಂತ ಘಟನೆ ಇದು. ಮಾಡಿದಂತ ಸಾಲ ತೀರಿಸೋದಕ್ಕೆ, ಶೋಕಿ ಜೀವನ ನಡೆಸೋದಕ್ಕೆ ಮೋನಿಕಾ ಮನೆ ಓನರ್ನನ್ನೇ ಹತ್ಯೆ ಮಾಡಿದಾಳೆ. ಮೋನಿಕಾ ಅರೆಸ್ಟ್ ಮಾಡಿದ್ದಾರೆ ಈಗ ಕೆಂಗೇರಿ ಪೊಲೀಸರು. ಶೋಕಿಗೆ ಬಿದ್ದು ಕೊಲೆ ಮಾಡಿದಂತ ಆರೋಪಿ ಮೋನಿಕಾ ಈಗ ಪೊಲೀಸರ ವಶದಲ್ಲಿದ್ದಾಳೆ. ದಿವ್ಯಾ ಅನ್ನೋರ ಮನೆಯಲ್ಲಿ ಮೋನಿಕಾ ಬಾಡಿಗೆಗಿತ್ತು. ಕೋಲಾರ ಜಿಲ್ಲೆಯ ಮೋನಿಕಾ ಬೆಂಗಳೂರಿನಲ್ಲಿ ವಾಸವಾಗಿತ್ತು. ಗುರುಮೂರ್ತಿ ಅನ್ನೋರ ಮನೆಯಲ್ಲಿ ಮೋನಿಕಾ ಬಾಡಿಗೆಗಿದ್ರು, ಒಬ್ಬಂಟಿಯಾಗೇ ವಾಸವಾಗಿದ್ರು. ಒಬ್ಬಂಟಿ ವಾಸವಿದ್ದ ಮೋನಿಕಾ ಮನೆಗೆ ಆಗಾಗ ಪ್ರಿಯಕರ ಬರ್ತಾ ಇದ್ದ. ಶೋಕಿಗಾಗಿ ವಿಪರೀತ ಸಾಲ ಮಾಡಿಕೊಂಡಿದ್ರು ಮೋನಿಕಾ. ಪ್ರಿಯಕರನಿಗೆ ಟಾಟಾ ಏಸ್ ವಾಹನವನ್ನ ಖರೀದಿಸೋದಕ್ಕೆ ಹಣ ಬೇಕಾಗಿತ್ತು. ಮನೆಯ ಓನರ್ ದಿವ್ಯಾ ಮೈ ಮೇಲಿದ್ದಂತಹ ಚಿನ್ನದ ಒಡವೆ ಮೇಲೆ ರೀಲ್ಸ್ ರಾಣಿ ಮೋನಿಕಾ ಕಣ್ಣು ಬಿದ್ದಿತ್ತು. ದಿವ್ಯಾ ಅತ್ತೆ ಮಾವ ಕೆಲ್ಸಕ್ಕೆ ಹೋಗಿದ್ದ ವೇಳೆ ಮೋನಿಕಾ ಹತ್ಯೆಗೈದಿದ್ದಾಳೆ. ದಿವ್ಯಾ ಕುತ್ತಿಗೆ ಹಿಸುಕಿ ಕೊಲೆ ಮಾಡಿ ಚಿನ್ನದ ಸರವನ್ನ ಎಗರಿಸಿ ಎಸ್ಕೇಪ್ ಆಗಿದ್ಲು. ಮಾಲಕಿ ದಿವ್ಯಾ ಮನೆಯಲ್ಲಿ ಪೊಲೀಸರು ಮಹಜರು ಮಾಡಿದ್ದಾರೆ. ಆರೋಪಿ ಮೋನಿಕಾಳನ್ನ ಕರ್ಕೊಂಡು ಬಂದು ಮಹಜರು ಪ್ರಕ್ರಿಯೆಯನ್ನ ಮುಗಿಸಿದ್ದಾರೆ ಪೊಲೀಸರು. ಬೆಂಗಳೂರಿನ ಕೆಂಗೇರಿಯಲ್ಲಿರೋ ದಿವ್ಯಾ ನಿವಾಸ, ಮಾಲಕಿ ಮನೆಯನ್ನ ಮಹಜರು ಮಾಡಿದ್ದಾರೆ ಪೊಲೀಸರು. ಮಹಜರು ವೇಳೆ ಆರೋಪಿ ಮೋನಿಕಾ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾಳೆ. ಶೋಕಿ ಜೀವನವನ್ನ ನಡೆಸೋದಕ್ಕೆ ಮಾಡಿದಂತ ಸಾಲವನ್ನ ತೀರ್ಸೋದಕ್ಕೆ ಅಂತ ಮನೆಯ ಓನರ್ ದಿವ್ಯಾಳನ್ನ ಹತ್ಯೆ ಮಾಡಿದ್ದಂತಹ ಮೋನಿಕಾ ಈಗ ಪೊಲೀಸರ ವಶದಲ್ಲಿದ್ದಾಳೆ. ಮನೆಯ ಮಹಜರು ಮಾಡೋ ಸಂದರ್ಭದಲ್ಲಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾಳೆ ಮೋನಿಕಾ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಮಹಜರು ಪ್ರಕ್ರಿಯೆ ನಡೆಸಿದ್ರು ಪೊಲೀಸರು ಇವತ್ತು. ಆ ಸಂದರ್ಭದಲ್ಲಿ ಆರೋಪಿ ಮೋನಿಕಾಳನ್ನು ಕೂಡ ಕರ್ಕೊಂಡು ಬಂದಿದ್ರು. ಬಿಕ್ಕಿ ಬಿಕ್ಕಿ ಅತ್ತಿದ್ದಾಳೆ, ಕಣ್ಣೀರು ಹಾಕಿದ್ದಾಳೆ ಮೋನಿಕಾ. ದಿವ್ಯಾ ಅನ್ನೋರ ಮನೆಯಲ್ಲಿ ಬಾಡಿಗೆಗಿದ್ಲು. ಕೋಲಾರ ಜಿಲ್ಲೆಯ ಮೋನಿಕಾ ಬೆಂಗಳೂರಿನಲ್ಲಿ ವಾಸವಾಗಿದ್ಲು. ಶೋಕಿಗಾಗಿ ವಿಪರೀತ ಸಾಲ ಮಾಡಿಕೊಂಡಿದ್ರು. ಆ ಸಾಲ ತೀರಿಸೋದಕ್ಕೆ, ಶೋಕಿ ಜೀವನ ನಡೆಸೋದಕ್ಕೆ ಅಂತ ದಿವ್ಯಾ ಹತ್ಯೆಗೈದಿದ್ದಾಳೆ ಮೋನಿಕಾ.
ಎರಡು ಎರಡೂವರೆ ತಿಂಗಳಾಗಿದೆ ಅಷ್ಟೇ.
ಎರಡೂವರೆ ಆಯಿತು.
ಅವ್ರ ಮನೆ ಕಟ್ಟ ಶುರು ಮಾಡಿದ ಒಂದು ವರ್ಷ ಆಗಿದೆ. ಈಗ ಎರಡು ಎರಡೂವರೆ ತಿಂಗಳಾಗಿದೆ ಬಂದವರು. ಅವ್ರು ಈಚೆನೆ ಬರ್ತಾರಿಲ್ಲ ಪಾಪ, ಒಳ್ಳೆಯವ್ರು, ಒಳಗಡೆನೆ ಇರೋರು. ಚಿಕ್ಕ ಪಾಪು ಇದೆ, ಕೆಳಗಡೆ ಟೆನೆಂಟ್ ಬಂದಿರೋರು ಮಾಡಿದ್ದಾರೆ. ಟೆನೆಂಟು ಈಗಲೇ ಬಂದಿರೋ, ರೀಸೆಂಟೇ ಬಂದಿರೋದು ಅವರು, ಇವತ್ತೇ ಗೊತ್ತಾಗಿರೋದು ಈಗ.
ಇಲ್ಲಿ ಅದು ಗೊತ್ತಿಲ್ಲ.
ಅದು ಗೊತ್ತಿಲ್ಲ ನಮಗೆ. ಅವ್ರು ಇಬ್ರು ಒಳಗಡೆನೆ ಇರೋರೆಲ್ಲ, ಗೇಟ್ ಕ್ಲೋಸ್ ಇರೋದು ಗೊತ್ತಾಗ್ತಾ ಇರಲಿಲ್ಲ.
ಏನು ಅವರು ಏನು ನಾಲ್ಕು ತಿಂಗಳಾಯ್ತು ಅಷ್ಟೇ. ನಾಲ್ಕು ತಿಂಗಳು ಅವರು ನಾವು ಬಂದು ನೋಡಿರೋದು ಶುಕ್ರವಾರ ನೋಡಿದೆ. ನೋಡ್ರೆ ನಾವೇ ಹೇಳ್ದೆ, ಅವರು ಅವ್ರ ಗಂಡನೂ ಕೆಳಗಡೆ ಇರೋದು ಅವರೇ ಮಾಡಿರೋದು, ಬೇರೆ ಅವ್ರಿಗೆ ಯಾರು ಇಷ್ಟು ಇದಿಲ್ಲ ಅಂತ ನಾವು ಹೇಳ್ದೆ. ಅವ್ರು ಕೇಳ್ತಾ ಇಲ್ಲ. ಪೊಲೀಸ್ ಇತ್ತು ಆಚೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.